ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. RCD Travel Stories ಇನ್ನೊಂದು ಟ್ರಾವೆಲ್ ಸ್ಟೋರೀಸ್ಗೆ ನಿಮಗೆ ಸ್ವಾಗತ ರೀ. ನಂದು ಅವತಾರ ನೋಡ್ಕೊಂಡು ಹಿಡಿದಿರ್ತೇನೆ, ನಾನು ಯಾವುದೋ ಒಂದು ಭಾಳ ಥಂಡಿ ಇರೋ ಪ್ಲೇಸ್ ಒಳಗದಾನೆ ಅಂತೇಳಿ. ಹೌದ್ರಿ, ನಾನೀಗ ಅದಾನಿ ಜಮ್ಮು ಕಾಶ್ಮೀರದ ಶ್ರೀನಗರ ಒಳಗೆ ಒಂದು ಟ್ರೈನ್ ಜರ್ನಿ ಮಾಡ್ಕೊಂಬಂದೆ. ನೀವು ಹೆಂಗೆ ಟ್ರೈನ್ ಜರ್ನಿ ಮಾಡೋದೆಲ್ಲ ನಮ್ಮ ಇನ್ನೊಂದು ಚಾನಲ್ ಆದಂಥ RCD inside ಒಳಗೆ ಅಪ್ಲೋಡ್ ಮಾಡೀನಿ. ಸೊ ಈ ವಿಡಿಯೋ ಒಳಗೆ ನೀವು ಶ್ರೀನಗರ ಒಳಗೆ ಬಜೆಟ್ ಫ್ರೆಂಡ್ಲಿಯಾಗಿ ಎಲ್ಲರೂ ಉಳ್ಕೋಬೋದು, ಶ್ರೀನಗರದ ಟ್ರೈನ್ ಜರ್ನಿ ಹೆಂಗೆ ಮಾಡ್ಬೋದು, ಮತ್ತು ಶ್ರೀನಗರದೊಳಗೆ ಏನೇನೆಲ್ಲ ಅಡ್ಡಾಡೋದಾವ, ದಾಲ್ ಲೇಕ್ ಎಲ್ಲ ನಾವು ದಲ್ ಲೇಕ್, ಸಾರಿ ದಾಲ್ ಲೇಕ್ ಅಲ್ಲ ದಲ್ ಲೇಕ್ ಹೆಂಗೆಲ್ಲ ಅಡ್ಡಾಡೋದು ನೋಡೋಂತ. ಈಗ ನಾವು ರೈಲ್ವೆ ಸ್ಟೇಷನ್ ಮೇಲೆ ಇರುವಂಥ ರೆಸ್ಟೋರೆಂಟಿಗೆ ಬಂದ್ವಿ. ಹೊಟ್ಟೆ ಭಾಳ ಹಸಿತ್ತು, ಟ್ರೈನ್ ಒಳಗೆ ಏನು ಸಿಕ್ಕಿರ್ಕಿಲ್ಲ. ಅದಕ್ಕೆ ರಾಹುಲ್ ಭಾಯ್ ತಿನ್ನದಾರ. ಕೇಸ ಸಮೋಸ ಅಚ್ಚಾ ಬರ್ರಿ ನೋಡೋಣ ಬರ್ರಿ ಏನೇನೆಲ್ಲ ತೊಗೋತೀವಿ ಈಗ.
अच्छा है, अच्छा बढ़िया।
ಸೊ ಇಲ್ಲೇ ಜಮ್ಮು ಕಾಶ್ಮೀರಿಗೆ ಬಂದೀವಂದ್ರೆ ರಾಜ್ಮಾ ಚಾವಲ್ ಫಿಕ್ಸ್ ಅಂತ, ಯಾಕಂದ್ರೆ ಇಲ್ಲಿ ಮ್ಯಾಂಡೇಟ್ರಿ.
पता है कश्मीर में आओ तो राजमा चावल मैंडेटरी होता है, मैंडेटरी मैंडेटरी। काश्मीर आओ तो राजमा चावल चाहिए। बाकी इसका टेस्ट कैसा वो देखना होगा अभी।
कैसे लगा आपको? कैसा लगा आपको?
हम लोग इतने भूखे हैं कि बहुत अच्छा लग रहा है।
अच्छा लग रहा है. ಹಾಂ ಬರ್ರಿ, ನಾನು ಏನು ಪರಾಟ ತೊಗೋತಾನೆ ನೋಡಿ.
एवरेज ऑन है, एवरेज ऑन है।
ಹಾಂ, ಓಕೆ, ಅವರೇಜ್ ಐತಂತ. ಸೊ ರಾಜ್ಮಾ ಚಾವಲ್ ಅಂತಂತಂದ್ರೆ ರೈಸ್ ಇರುತ್ತೆ, ಇದು ಅಲಸಂದಿ ಕಾಳದಂಥ ದೊಡ್ಡ ರಾಜ್ಮಾ ಅಂತಾರೆ ಅದಕ್ಕೆ, ಅದಿರುತ್ತೆ. ये क्या है? ये सलाड है क्या?
ये हाँ, चटनी सलाद, प्याज और मूली, प्याज और मूली।
सलाड, वाह. एक स्पून लीजिए, कैसा है? प्याज मूली.
कल नहीं परसों आया था।
ಟೇಸ್ಟ್ ನೋಡೋಣ ಬರ್ರಿ.
बाकी जिन लोगों का आज नहीं आया है, कल 26 जनवरी की वजह से नहीं आया, आज कल में आएगा।
ಇದೊಂದು ಸ್ವಲ್ಪ ರೈಸ್ ದಪ್ಪ ಐತಿ, ಕಾಶ್ಮೀರಿ ರೈಸ್.
आएगा आएगा। एक बार भी पता है 22 दिन के बाद भेजा था, 22 दिन, एक बार एक महीना बाद भेजा था।
ಹೆಂಗೆ ನಮ್ಗೆ ರೇಷನ್ ಅಕ್ಕಿ ಅನ್ನ ಅನ್ಸುತ್ತಲ್ಲ ಹಂಗೈತಿ.
तो याद होगा हम आपको।
ಪರಾಟ कैसा है?
Okay okay, अभी भूख इतनी लग रही है ना कि सब जन्नत लग रहा है।
okay. ಹ್ಞೂ, ಸಿಕ್ಕಿದ್ದು ತಿನ್ಬೇಕಂತ ಹೇಳಿ ತಿನ್ನತ್ತಿದ್ ನೋಡ್ರಿ. ಪರಾಟನೂ ತೊಗೊಂಡೇವಿ, ಆಲೂ ಪರಾಟ. ಸಂದೀಪ್ ಭಯ ಮತ್ತು ಶ್ರೇಯಾಂಶ್ ಭಯ ಹೊಂಟ್ರಿ ವಾಪಸ್ ಇದೇ ಟ್ರೈನ್ ಒಳಗೆ ರಿಟರ್ನ್. ಸೊ ನಾವು ಒಂದಿನ ಅಡ್ಡಾಡ್ಬೇಕಂತ ಹೇಳಿ ಇಲ್ಲಿ ಅದೇವಿ. ನಾವಿನ್ನ ರೈಲ್ವೆ ಸ್ಟೇಷನ್ ಒಳಗೆ ಅದೇವಿ ರೀ. ಇಲ್ಲಿ ರನ್ ಆಗುವಂಥ ಲೋಕಲ್ ಡೆಮು ಬಂತು ನೋಡ್ರಿ ಇಲ್ಲಿ. ಸೊ ಇದೇ ಗಾಡಿ ಒಳಗೆ ನಾವು ಬಂದಿದ್ದೆ Srinagar SVDK special ಈಗ ವಾಪಸ್ ಹೊಂಟೈತಿ. ವಾವ್, ಏನು ಗಿಚ್ಚ ಐತೆ ನೋಡ್ರಿ ಇದು ಗಾಡಿ. ಇದು ಇದ್ರದ್ದು ಲೋಕೋ ಕ್ಯಾಬಿನ್ ಅಂತ ಹೇಳ್ಬೋದು. ಓ ಸ್ನೋ ಏನು ಗಿಚ್ ಬೀಳಾಗ್ತದೆ. ಈ ಥರ ಟ್ರೈನ್ ಜರ್ನಿ ನಮ್ಮ ಇಂಡಿಯಾ ಒಳಗೆ ಎಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಸಿಗಂಗಿಲ್ಲ ನಿಮ್ಗೆ. ಮಾಡ್ಬೇಕಂದ್ರೆ ಇಲ್ಲೇ ಬರ್ಬೇಕು ನೀವು. ಹಾಂ, ಚಲಾಗಿ ಚಲಾಗಿ. ನೈ ನೈ.
जन्नत जो था,
ನಾವೀಗ ಹೊರಗೆ ಬಂದೀವಿ ರೀ.
जन्नत तो यही है भाई, सच में अगर जन्नत कहीं है तो यही है और यही है।
ಕಾಶ್ಮೀರ್
इसलिए इसको बोला जाता है ताजे हिंदुस्तान, जन्नत काश्मीर।
ಜತ್ ಕಾಶ್ಮೀರ್. ಇಲ್ಲಿ ನೋಡ್ರಿ, ಇಲ್ಲ ಇದ ರೈಲ್ವೆ ಸ್ಟೇಷನ್. ಸೊ ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದೇವಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಶ್ರೀನಗರದ ಮೇನ್ ಸ್ಟೇಷನ್ ಐತಲ್ಲ ಇದಾದ.
ನಾವು ವಿಡಿಯೋ ಮಾಡೋದು ನಿಂದ್ರಸವಲ್ಲ ನೋಡ್ರಿ, ಲಿಟ್ರಲಿ 50 GB ತುಂಬೈತೆ ನಂದೀಗ. ಸೊ ಇಳಂಬರೀಗ. ಸೊ ಈಗ Srinagar Explore ಮಾಡೋಣ ಅಂತ ನಾವು ರಾಹುಲ್ ಭಾಯ್ ಅವ್ರ ಜೊತೆ ಫುಲ್ ನಾವೊಂದು
सच में, सच में जो सुना था वही है भाई।
ಲೈವ್ ಎಕ್ಸ್ಪೀರಿಯನ್ಸ್ ಮಾಡೋದು ಭಾಳ ಖುಷಿ ಆಗುತ್ತೆ.
और क्या, ताजे हिंदुस्तान, जन्नते काश्मीर,
ಇಂಡಿಯಾಸ್ ಲಾಂಗೆಸ್ಟ್ ಟ್ರೈನ್ ಜರ್ನಿನೂ ಮಾಡಿದ್ವಿ ಇಬ್ರು ಸೇರಿ.
विवेक एक्सप्रेस। इतना तो समझ में आ गया।
ಇಂಥದ್ದೊಂದು ಹೊಸ ಎಕ್ಸ್ಪೀರಿಯನ್ಸ್, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇವ್ರ ಜೊತೆನೂ ಮಾಡತ್ತೀನಿ. ಅಣ್ಣ ಸ್ವಲ್ಪ ಬಿಸಿ ಇದ್ರ ಅವ್ರದ್ದು ಮತ್ತು ಹೆಲ್ತು ಸರಿ ಇರ್ಲಿಲ್ಲ, ಅದಕ್ಕೆ ಸಂಬಂಧ ಅವ್ರು ಬಿಡ್ಬೇಕಾತ. ಯಾಕಂತಂದ್ರೆ ಇಲ್ಲಿ ಗೊತ್ತೈತೆ ನಿಮ್ಗೆ ಎಷ್ಟು ಥಂಡಿ ಇರುತ್ತೆ ಅಂತೇಳಿ. ಸೊ ಹೋಗೋಣ ಬರ್ರಿ. ರೈಲ್ವೆ ಸ್ಟೇಷನ್ ಹೊರಗೆ ನಾನೀಗ ಆಟೋ ಕೆಳಗೆ ಬಂದೇವ್ರಿ. ಕೇಳತ್ತಾರ ಅವ್ರ, ಅಂದ್ರೆ ಅವ್ರಿಗೂ ಲೊಕೇಶನ್ ಗೊತ್ತಿಲ್ಲ ಅಂತ. ನಾವೀಗ ಡೌನ್ ಟೌನ್ Srinagarದಾಗ ಹೊಂಟೇವಿ, ಯಾಕಂದ್ರೆ ದಾಲ್ ಲೇಕ್ದು ಎಲ್ಲ ಅಲ್ಲೇ ಐತಿ ಸಮೀಪ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಆಟೋ ಬುಕ್ ಮಾಡ್ಕೊಂಡಿವಿ 500 ರೂಪಾಯಿ 13 ಕಿಲೋಮೀಟ್ರಿಗೆ ಡೌನ್ ಟೌನ್ Srinagar ಹೋಗಾಕ. ಸೊ ರೋಡ್ ಹೆಂಗೈತಿ, ನಾವ್ ಒಂದ್ ಅಬ್ಸರ್ವ್ ಮಾಡೀನಿ ಇಲ್ಲಿ, ನಾವು ಉಸಿರಾಡ್ಸಿ ಹೋಗಿ ಬರಾಕ ನೋಡ್ರಿ, ಅಷ್ಟು ಥಂಡಿ ಐತ್ರಿ ಇಲ್ಲಿ. ಬೈ ಬೈ ಬೈ. ನಮ್ಮ ಊರುಗಳೊಳಗೆಲ್ಲ ಮಳೆ ಆದ್ರೆ ಇಲ್ಲಿ ಸ್ನೋದ ಮಳೆ ಆಗತ್ತೆ ನೋಡ್ರಿ. ವಾವ್. ಈಗ ನಾವು ಡೌನ್ ಟೌನ್ ಬಂದಿವಿ Srinagarಗೆ. ಶಿಖರ ರೈಡ್ ಎಲ್ಲ ನೀವು ಮಾಡ್ತೀರ ಅಂತಂದ್ರೆ ಇದ ದಾಲ್ ಲೇಕ್ ಒಳಗ ಆಗತ್ತ. ವಾವ್. ಸೊ ನಾವೀಗ ಡೌನ್ ಟೌನ್ Srinagar reach ಆದಿವ್ರಿ. Srinagar down town reach ಆದ್ರು ಇಲ್ಲೂ ಸ್ನೋ ನಿಂತಿಲ್ಲ. ಕಾರ್ ಮುಂದೆ ನೋಡ್ರಿ ಇಲ್ಲಿ ಸ್ನೋ ಸ್ನೋ ಮಸ್ತ್. ಹೋಗೋಣಂತ. ಇಲ್ಲೇ ನಮ್ದು ಹೋಟೆಲ್ ಐತಿ, ಭಾಳ ಸಮೀಪ ಐತಿ ದಾಲ್ ಲೇಕಿಗೆ. ಸೊ ನಮ್ಮ ಮಲಾರ್ ಬಾಯ್ ಬಂದಿದ್ರ. ಹಿಂಗ ಆಟ ಆಡೋದು ನೋಡ್ರಿ. ಎಸ್, ಇದೆ ನೋಡ್ರಿ ಹೋಟೆಲ್ ಸ್ನೋ ಲೈಟ್. ಹೋಗೋಣಂತ ಒಳಗ. ಸೊ ಹೋಟೆಲಿಗೆ ಬಂದೀವ್ರಿ, ಚೆಕ್ ಇನ್ ಮಾಡಿದ್ವಿ. ಬಿಸಿ ಬಿಸಿ ನೀರಿನಿಂದ ನಮ್ಗೆ welcome ಮಾಡ್ಯಾರ, thank you ಅಂತ ಹೇಳ್ತೇನೆ ನಾನು. ಫೈನಲಿ ಚೆಕ್ ಇನ್ ಪ್ರೊಸೆಸ್ ಮುಗಿಸಿದೀವಿ. 1500 ರೂಪಾಯಿದಾಗ ಇಬ್ಬರು ರೂಮ್ ರೀ, ಅದು Srinagar ಒಳಗೆ. ಭಾಳ ಅಂದ್ರೆ ಭಾಳ ಕಮ್ಮಿದೊಳಗೆ ಕೊಟ್ರ ನಮ್ಗವ್ರ. ನೀವು ನಮ್ದು ವಿಡಿಯೋ ತೋರಿಸ್ಬಂದು ನಿಮಗೂ ಕಡಿಮೆ ಅನ್ಸತ್ತೆ. ನಮ್ದು ರೂಮ್ ಒಳಗೆ. Thank you bhaiya. ವಾ, ಸೊ ಇದ ನಮ್ದು ರೂಮ. TV ಐತಿ ಇಲ್ಲೇ, ಕಬೋರ್ಡ, ಆಮೇಲೆ AC ಐತಿ. AC ಜರೂರತ್ತಿಲ್ಲ ಈಗ. ಚೇರ ಮತ್ತು ಬೆಡ್ ಐತಿ ನೋಡ್ರಿ ಇಲ್ಲಿ. ಇವು ಬೆಡ್ಡಿಂಗ್ ಒಳಗೂ ಕಂಬಳಿ ಅಂತದ್ ಯೂಸ್ ಮಾಡ್ರಿ ಅವ್ರು, ಥಂಡ್ ಹತ್ಬಾರ್ದು ಅಂತದ್ ಯೂಸ್ ಮಾಡ್ರ. ಮಸ್ತ್ ಕಂಫರ್ಟೇಬಲ್ ಐತೆ ಅಂತ ಕೂತ ನಾನು.
ಸೊ ಇದು ವಾಶ್ರೂಮ್ ಏರಿಯಾ ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ಐತಿ. ಸೊ ಇದೇ ನೋಡ್ರಿ ನಮ್ದು ರೂಮ. ಗೀಸರ್ ಎಷ್ಟು ದೊಡ್ಡದೈತಿ ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್. ಮತ್ತು ರೂಮ್ ಒಳಗೆ ಹೀಟರನು ಐತಿ, ಹೀಟಿಂಗ್ ಪ್ಯಾಡ್ಸ್ ಅದಾವಂತ ಅವ್ನು ಆನ್ ಮಾಡ್ತಂತ ಹೇಳ್ಯಾರ ಅವ್ರು. ಸೊ ಹಿಂಗೈತಿ ನೋಡ್ರಿ ರೂಮ್. ಸೊ ಹೋಟೆಲ್ ಒಳಗೆ ನಾವೀಗ ಕಾಫಿ ಆರ್ಡರ್ ಮಾಡಿದ್ದೀವಿ ರೀ. ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ ರೆಪ್ರೆಸೆಂಟೇಷನ್ ಬಡಿಯ ನವ್ಯ.
हाँ, बहुत मस्त।
ಮತ್ತು ಇದು ಏನೈತಲ್ಲ ಎಷ್ಟು ಬೆಚ್ಚಗೆ ಮಾಡತ್ತ ಹೇಳ್ರಿ, ಹೀಟ್ರ್ ಆನ್ ಮಾಡಕ್ಕೆ ಹೇಳೇವಿ. ಸೊ ನಂದು ಕೆಲಸ ಐತೆ, ಕೆಲಸ ಮಾಡ್ಕೋ ಅದನ್ನು ಪಟ್ ಅಂತ ನಮ್ಮ ಮಾಲಾರ್ ಬೈ ಜೊತೆ ಮಾತಾಡಿ ನನಗೆ ಯಾವ್ಯಾವ ಹೋಟೆಲ್ ಎಲ್ಲೆಲ್ಲಿ ಹೋಗ್ಬೇಕಂತಂತೇಳಿ. ಸೊ ಅವರೆಲ್ಲ ಹೇಳ್ಯಾರ ಹೆಂಗೆ ಹೆಂಗೆ ಪ್ಲ್ಯಾನ್ ಅಂತೇಳಿ, ಇಟ್ನರಿ ಹಂಗೆ ಮಾಡ್ಕೊಂಡು ಹೋಗ್ತೀನಿ. ಅವ್ರು ಭಾಳ ಸತ ಅದಾಡ್ರಿ ಮಲಾರ್ ಬೈ ಬಂದಿಲ್ಲ, ಒಂದು ನಾಲ್ಕೈದು ಸತ ಅದಾಡ್ರಿ. ಸೊ ಗೊತ್ತಿದ್ದವ್ರನ್ನ ಕೇಳ್ಕೊಂಡು ರೆಕಮೆಂಡೇಶನ್ ಅನ್ನಾರ ಜೊತೆನೂ ಮಾತಾಡೀನಿ. ಸೊ ಅದಾಡಕ್ಕೆ ಹೋಗಂತ. ಎಲ್ಲರೂ ನಮಸ್ಕಾರ ರೀ. ಡೇ 2 ಇನ್ ಕಾಶ್ಮೀರ. ನಿನ್ನೆ ಎಷ್ಟು ಸುಸ್ತಾಗಿದ್ವಿ ಅಂತಂದ್ರೆ ಏನು ಮಾಡೋಕ್ಕಾಗಲಿಲ್ಲ. ನಾನು ಎಡಿಟ್ ಮಾಡಿದೆ, ಒಂದಷ್ಟು ರೀಲ್ ಹಾಕೋದಿತ್ತು, ರೀಲ್ ಹಾಕಿ ಎಲ್ಲ ಮಲ್ಕೊಂಬಿಟ್ಟೆ. ಡೇ 2 ಮಾರ್ನಿಂಗಿಗೆ ಹೊಂಟೇವೆ ನಾವು ಬನಿಹಾಲಕ್ಕೆ. ಅದ ಡೆಮೋ ಟ್ರೈನ್ ಜರ್ನಿ ಮಾಡಕ್ಕೆ ನಾನು ಇನ್ನೊಂದು ಚಾನಲ್ ಒಳಗೆ ನೋಡಕ್ಕೆ ಸಿಗುತ್ತೆ. ಸೊ ಇಲ್ಲಿಂದ ರೈಲ್ವೆ ಸ್ಟೇಷನಿಗೆ ಹೋಗಕ್ಕೆ ಕ್ಯಾಬ್ 345 ರೂಪಾಯಿ ತೋರ್ಸತೈತಿ. ಉಬರ್ ರ್ಯಾಪಿಡೋ ಎಲ್ಲ ವರ್ಕ್ ಆಗತ್ತವ, ಅದೊಂದು ಬೆಸ್ಟ್ ಅಂತ ಹೇಳ್ತೀನಿ. ನಾನು ರೈಲ್ವೆ ಸ್ಟೇಷನ್ ಬರ್ಕೊಂಡು 500 ಕೊಟ್ಟು ಬಂದೆ, ಏನು ಚೆಕ್ ಮಾಡೋಕ್ಕೂ ಹೋಗ್ಲಿಲ್ಲ. ಸೊ ನಾವು ಅಷ್ಟೇ ಮಾಡತ್ತಿದ್ದೆ ಇದೆ ನೋಡ್ರಿ ಹೋಟೆಲ್ ಸ್ನೋ ಲೈಟ್. ಸೊ ಮಸ್ತ್ ಎಲ್ಲ ಪಾರ್ಕಿಂಗ್ ಏರಿಯಾ ಎಲ್ಲ ಸಿಗುತ್ತೆ ನಿಮ್ಗೆ. ನೀವು ಏನಾರ ಗಾಡಿ ತೊಂಬರತ್ತಂದ್ರೆ ಸೋನ್ಮರ್ಗ್ದು ಹೊಂಟ್ರಂದ್ರು ಇಲ್ಲಿಂದ ನಿಮ್ಗೆ ಆಪ್ಷನ್ ಸಿಗುತ್ತೆ.
हाँ, मैं कह रहा हूँ कि कल वो क्लिप कैसे भी निकाल देना आप।
ವಾಪಸ್ ಈಗ ಮಸ್ತ್ ಅಡ್ಡಾಡ್ಕೊಂಡ್ ಬಂದೀವ್ರಿ. ಈಗ ನಾವು ಹೊಂಟೇವು ಫೈನಲಿ ದಲ್ ಲೇಕ್ ಅಡ್ಡಾಡಕ.
मतलब रॉ क्लिप चाहिए, एडिटेड से
2 ದಿನದಿಂದ ಅದೇವಿ, ಡೇ ಟೈಮ್ನಾಗ ಹೋಗಕ್ಕೆ ಟೈಮೇ ಸಿಗ್ಲಿಲ್ಲ. ನಂದು ಮೇಜರ್ ಏನಂದ ಪ್ರಿಯಾರಿಟಿ ಇರುತ್ತೆ ಟ್ರೈನ್ ಕಂಟೆಂಟ್ ಚಲೋ ಆಗ್ಬೇಕಂತಂತೇಳಿ.
फाइनल हुआ।
ಸೊ ಟ್ರೈನ್ ಕಂಟೆಂಟ್ ಎಲ್ಲ ಮಾಡ್ಕೊಂಡೆ. ಈಗ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡ್ವಿ 150 ರೂಪಾಯಿ ನಮ್ಮ ರೂಮಿಂದ ದಲ್ ಲೇಕ್ ಗೇಟ್ ನಂಬರ್ 3ಗೆ.
मैं भी चला
ಸೊ ಗೇಟ್ ನಂಬರ್ 3 ಒಳಗೆ ಏನೇನೆಲ್ಲ ಸಿಗುತ್ತೆ ಮಸ್ತ್. ಅನ್ನಾಗ ನಾನು ಫೋನ್ ಹಚ್ಚಿದ್ದೆ, ಅವ್ರು ಹೇಳ್ಯಾರ ಅಲ್ಲಿ ಮೋಮೋಸ್ ಟ್ರೈ ಮಾಡ, KAHWA ಕುಡಿ. ಅಂದ್ರೆ KAHWA ಯಾಕೆ ಕುಡಿಬೇಕಂತಂದ್ರೆ ಈ ಥಂಡಿ ವೆದರಿಗೆ KAHWA ಕುಡಿದ್ರೆ ಬಾಡಿ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ, ಅದರಿಂದ ನಿಮ್ಗೆ ಜ್ವರ ಶೀತ ನೆಗಡಿ ಏನೋ ಆಗಂಗಿಲ್ಲ ಅಂತೇಳಿ ಅವ್ರ ಹೇಳ್ಯಾರ. ಸೊ ಅದಕ್ಕೆ ಹೊಂಟೆ ನಾನೀಗ ನೋಡಂತ ದಲ್ ಲೇಕ್ ನೈಟ್ ಟೈಮ್ ಒಳಗೆ ಹೆಂಗೆ ಕಾಣತ್ತ. ಸೊ ಈಗ ನಾವು ದಲ್ ಲೇಕದ ಘಾಟ್ ನಂಬರ್ 3ಗೆ ಬಂದೀವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಹೌಸ್ ಬೋಟ್ ನೋಡ್ಬೋದ, ಸೇಮ್ ಅಲಪಿ ಒಳಗೆ ಹೆಂಗೆ ಇರ್ತಾವಲ್ಲ ಹಂಗೆ.
क्या चार्ज है भैया? चार्ज पूछ को।
ಘಾಟ್ ನಂಬರ್ 3ಗೆ ಇಳ್ದ ಆರಾಮ್ ಅಡ್ಡಾಡ್ಕೊಂತ ಹೋಗ, ಮಸ್ತ್ ಅಲ್ಲಿ ತಿನ್ನೋದು ಅಂತ ಹೇಳ್ಯಾರಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಶಿಕಾರದೆಲ್ಲ ಬೋಟ್ಗಳು ನಿಂತಾವು. ಬೆಳಗಿನ ಟೈಮ್ದಾಗ ಆರಾಮಾಗಿ ಮಾಡ್ಬೋದು. ನೋಡೋಣ ಅಂತ ರಾತ್ರಿ ಮಾಡಕ್ಕೆ ಸಿಕ್ಕ್ರೆ, ಬಟ್ ರಾತ್ರಿ ಎದ್ರಿಗೆ ಬರತ್ರಿ ಅಭ್ಯಾಸ ಆಗಿ. <laughs> ಎಷ್ಟು ಮಸ್ತ್ ಐತಿ ನೋಡ್ರಿ. ಇನ್ನು ಟೆಂಪ್ರೇಚರ್ ಬಗ್ಗೆ ಮಾತಾಡ್ಬೇಕಂದ್ರ -1 ಐತಿ ಈಗ. ಕಲ್ -1 ಐತಿ ಈಗ. ನಾಳೆ ಹೇಳತ್ತಾರ ಸ್ನೋಫಾಲ್ ಆಗ್ಬೋದಂತ, ಬಟ್ ನಾಳೆ ಬೆಳಿಗ್ಗೆ ನಮ್ದು ವಂದೇ ಭಾರತ್ ಎಕ್ಸ್ಪ್ರೆಸ್ ಐತಿ. ಸೊ ಸಾಕ್ಸ್ ನೋಡತ್ತೇವೆ ನೋಡ್ರಿ ನಾವಿಲ್ಲೇ, ಲೆದರ್ ಇದ್ದ ಸೇಮ್ ಅದ ಲೆದರ್ ಬೂಟ್ ಹೆಂಗಿರ್ತಾವಲ್ಲ, ಬರೀ ಸಾಕ್ಸ್ ನೋಡ್ರಿ ಇದು.
ये साइज से आता है, पैर के साइज से, सबके पैर में आएगा।
ಸ್ಟ್ರೆಚಬಲ್ ಹೋತಾ ಹೈ. ಅವ್ರ ಜಾಕೆಟ್ ಇಲ್ಲಿ ಮಟ ಬರತ್ ನೋಡ್ರಿ. ಜಾಕೆಟ್ನು ತೊಗೊಳತೇವೆ, ಇವು ಟೆಸ್ಟ್ ಮಾಡತನ. ಸೊ ಇಲ್ಲಿ ಮಟ ಬರುತ್ತ 600ರಿಂದ 1800. ಕಂಫರ್ಟಬಲ್ ಹೇ.
ये अंदर बाहर से एक ही देखिए, जैसे बाहर है वैसे अंदर भी है।
इसके अंदर है, वो अंदर से एक है, बाहर से एक।
नहीं, लेकिन ये सही लगा।
ಫೈನಲಿ ತೊಗೊಂಡಿವ್ರಿ, ಮುಗೀತ. 1600 ರೂಪಾಯಿ ಇದೆ. 1600 ರೂಪಾಯಿಗೆ 4 ಸಾಕ್ಸ ಇದೊಂದು ತೊಗೊಂಡಿವಿ ನಾವು. ಅಂಕಲ್ ಪ್ಲಾಸ್ಟಿಕ್ है, प्लास्टिक।
नो एनी कैरी बैग।
भैया कैसा लग रहा है अभी आपको? ठंड लग रहा है?
देखो, मैं किसी ब्रांड का बुराई नहीं करना चाहता। मैं अक्सर डीकैथलॉन और पुमा को रिकमेंड करता हूँ सबको कि विंटर के लिए बेस्ट होता है, लेकिन वो पुमा अभी खोलने के बाद इसमें लिटरली मेरे को अंदर से हीट फील हो रहा है। वो जबकि मेरा -5 डिग्री टेम्परेचर का जैकेट है, इसमें फील हो रहा है मेरे को गर्मी।
उससे ये बेटर है।
ये बेटर है अभी तो।
ಓ, ಅದಕ್ಕಿಂತ ಇದು ಬೆಟ್ರಿ.
मतलब आप कह सकते हो एक शोरूम में जाके 8 से 10 हज़ार पे करके यहाँ पे काश्मीर में श्रीनगर में रोड साइड में चलते फिरते अगर आपको 1000 रुपये में ऐसा जैकेट मिल जाए ना, बहुत वर्थ it है भाई।
ಮತ್ತೀಗ ನಾವು ಶಾಲ್ ತೊಳಗೆ ಬಂದೇವು ನೋಡ್ರಿ ಇಲ್ಲಿ. ಸೊ ಮನ್ಯಾಗ ಏನರ ತೊಗೊಂಬಂದಿಲ್ಲ ಅಂತ ಹೇಳ್ತಾರೆ, ಅದ್ರ ಸಂಬಂಧ ನೋಡಿ ನಾನು ಈ ಕಲರ್ ಒಂದು ಇದು ಮಾಡೇನಿ, ಮರೂನ್ ಇಲ್ಲಿ ಐತೆ ನೋಡ್ರಿ. ಇದು ಹೀಟ್ ಮಾಡತ್ತೆ. ನೀವು ಎಲ್ಲರ ಟ್ರೈನ್ ಜರ್ನಿ ಮಾಡತ್ತಾರೆ ಇದನ್ನು.
लाइट बढ़ाऊंगा आपके लिए, तेज लाइट लगाऊं।
ಅರೆ ಲಗಾಯಿ ಲಗಾಯಿ.
करना है आपको शॉल अच्छा लगना चाहिए, अंधेरे में क्या देगा।
ಹಾಂ ಹಾಂ,
आपकी मेहरबानी, आप रुक गए थे मेरे पास। Thank you so much,
yes, thank you. ಇದೊಂದು ಮರೂನ ಮತ್ತು ಇದೊಂದು ಎರಡು ಸೆಲೆಕ್ಟ್ ಮಾಡೇನ್ರಿ ನಾನೀಗ.
thank you. आप रुक गए थे मेरे पास, आपने अंधेरे में रुक गए थे, ले लिया था आप।
Thank you, thank you. 200 ರೂಪಾಯಿ, 250 ಅಂದಾರ, ರೇಟ್ ಮಾತಾಡ್ತೇವಂತ. ದಾಲ್ ಲೇಕ್ ರೀ, ಗೇಟ್ ನಂಬರ್ 7, ಅದ್ರ ಮುಂದೆ ಅನ್ನ ಕುಂತಿರ್ತಾನ ಅಂತೇಳಿ ತೊಗೊಂಡೇವು ನಾವು.
Thank you.
5 shawl ತೊಗೊಂಡಿವಿ, ಇಂಥ ಶಾಲ್. ಟೋಟಲ್ 5 ಶಾಲಿಗೆ ನಾವು ಪೇ ಮಾಡೀವಿ 1300 ರೂಪಾಯಿ. Best quality. So ನನಗೆ ಇಷ್ಟ ಆತ, ಯಾಕಂತಂದ್ರೆ ಹೊರಗೆ ನಾವು ಹೆಂಗೆ ತೊಗೋತೀವಲ್ಲ ಅದಕ್ಕಿಂತ ನನಗೆ ಚಲೋ ಅನ್ನಿಸ್ತಾ, ಕಮ್ಮಿ ರೇಟ್ ಅನ್ನಿಸ್ತಾ ತೊಗೊಂಡಿವಿ ಅದಕ್ಕೆ. ಸೊ ಶಾಪಿಂಗ್ ಆತ. ಲಾಸ್ಟ್ ಡೇ ಹಿಂಗೆ ನೋಡ್ರಿ ಶಾಪಿಂಗ್ ಆಕ್ಕಿರತ್ತೆ. ಸೊ welcome ಹೋಟೆಲಿಗೆ ಬಂದೀವ್ರಿ ನಾವೀಗ KAHWA ಕುಡ್ಯಾಕ. ಫೈನಲಿ ಅವ್ರು ಏನು ತೊಗೊಂಡಿವಲ್ಲಿ ಇವನ್ನ ಅವರೇ ಹೇಳ್ರೆ ಇಲ್ಲಿ ಹೋಗ್ರಿ ಚಲೋ ಐತೆ ಅಂತಂತೇಳಿ. ಯಾವ ಲೆಕ್ಕಕ್ಕೆ ಐತಿ ಇಲ್ಲ ಗೊತ್ತಿಲ್ಲ, ಅವ್ರೇನು ರಿಲೇಟಿವ್ ಇರ್ಬೋದು ಮೇ ಬಿ, ಹೇಳೋಕ್ಕಾಗಲ್ಲ. ಬಟ್ ನೋಡ್ನಂತ ಹೇಳ್ಯಾರಂದ್ರೆ ಟ್ರೈ ಆ್ಯಂಡ್ ಟೆಸ್ಟ್ ಮಾಡೇ ಬಿಡ್ನ. ಎರಡು KAHWA.
हाँ, तीन बोला ना हमने। हाँ, तीन बोला था।
ಹಾಂ,
रोल कर रहा क्या आपने?
ಫೈನಲಿ KAHWA ಬಂತ.
रेडी टू ड्रिंक है ना, इसमें कुछ मिलाना उलाना होता है वो।
ಹಾಂ, ನೋ ನೋ, ಇತ್ನಾ ಹಿ ಹೋತಾ ಹೈ. ಆಪ್ಕೋ ಕುಚ್ ಚಾಯ್. ಇಲ್ಲಿ ನೋಡ್ರಿಲ್ಲ, ಕಾಶ್ಮೀರಿ ಫೇಮಸ್ ಡ್ರಿಂಕ್ ಚಾಯ್ ಕಾಫಿ ಕುಡಿಯಂಗಿಲ್ಲ ಇವ್ರು, KAHWA ಕುಡಿತಾರೆ. ಸೊ ಕುಡಿಯೋಣಂತ. ಇದ್ರೊಳಗೆ ಏನೇನೈತಪ್ಪ ಅಂತಂದ್ರೆ ಕೇಸರಿ, ಗೋಡಂಬಿ, ಎಲ್ಲಿ ಬರೀ ಡ್ರೈ ಫ್ರೂಟ್ಸಿಂದನ ಕುದಿಸ್ದಂಗೆ ಆಗೈತೆ ನೋಡ್ರಿ, ಅಷ್ಟು ಮಸ್ತ್ ಟೇಸ್ಟ್ ಬರತೈತೆ.
ಇದು ಬರೀ ಕುಡಿಯೋಕೆ ಅಷ್ಟೇ ಅಲ್ಲ, ಇದಕ್ಕೆ ಮೆಡಿಸಿನಲ್ ಬೆನಿಫಿಟ್ಸ್ನು ಅದಾವ. ಸೊ ಅದ್ರ ಸಂಬಂಧ ಕುಡಿಬೇಕಂತ ಹೇಳ್ತಾರೆ. ನೀವು ಎಷ್ಟು ದಿನ ಕಾಶ್ಮೀರ ಒಳಗೆ ಅದಿರಲ್ಲ ಅಷ್ಟು ದಿನ ನೀವು ಇದನ್ನು ಟ್ರೈ ಮಾಡಲೇಬೇಕು. ಅಂದ್ರೆ ನಿಮ್ಮ ಬಾಡಿ ಟೆಂಪ್ರೇಚರ್ ಮೇಂಟೈನ್ಡ್ ಇರುತ್ತೆ. ಸೊ ನಿಮ್ಗೆ ಇಲ್ಲಿ ನೋಡ್ರಿ,
भाई पूरा फोटो तक नहीं खींच पा रहे हैं।
ಎಲ್ಲ ಡ್ರೈ ಫ್ರೂಟ್ಸನ್ನು ತೆರೆದು ತೆರೆದು ಹಾಕ್ಯಾರ. ತುಂಬೇದು ನೋಡ್ರಿ ಡ್ರೈ ಫ್ರೂಟ್ಸ್. ಇದ್ರ ರೇಟ್ ಏನಂತ ಗೊತ್ತಿಲ್ಲ, ಒಂದು ಬಿಲ್ ಬರಲಿ ಯಾವಾಗ ಹೇಳ್ತೀನಿ. ಬಟ್ ಟೇಸ್ಟ್ ಮಾತ್ರ ಬೆಸ್ಟ್. ಮೂರು ಖಾವಾಗ ನೋಡ್ರಿ, 70 ರೂಪಾಯಿಗೆ ಒಂದು ಖಾವ, 221 ರೂಪಾಯಿ ಆತ, 21 ರೂಪಾಯಿ GST. ಅಲ್ಲಿ ಲೈನ್ಗೆ ಹಚ್ಚ ಕಂಟಿನ್ಯೂಯಸ್ ಆಗಿ ಎಲ್ಲ ನಿಮಗೆ ಇವ ಟೋಪಿ ಜಾಕೆಟ್ ಅಂಗಡಿಗಳು ನೋಡಕ್ಕೆ ಸಿಗ್ತಾವ. ಹಂಗೆ ರೋಡ್ ದಾಲ್ ಲೇಕದ ಸೈಡ್ ಹೊಂಟಿದ್ವಿ. ಇಲ್ಲಿ ನೋಡ್ರಿ, ತಾರ್ ಮೇಲೆ ಸ್ನೋ ಹೆಂಗೆ ಬಿದ್ದೈತಿ. ಸ್ನೋದು ಮೌಂಟೇನ್ ಇಲ್ಲೇ ಆದಂಗೆ ಆಗ್ಬಿಟ್ಟೈತಿ. ಥಾರ್ ಒಳಗೆ ರೈಡ್ ಮಾಡೋದು ಮಜಾನ ಬೇರೆ ನೋಡ್ರಿ ಈ ಕಂಡೀಷನ್ಸ್ ಒಳಗೆ.
रफ एंड टफ गाड़ी है भाई
ರಫ್ ಆ್ಯಂಡ್ ಟಫ್. ಏ ಅವ್ರ ಜಿಮ್ನಿನ.
जिमनी। हाँ, पहाड़ में तो जलवा इनका।
ಹಾಂ, ಕಾಶ್ಮೀರಿಗೆ ಬಂದೇವಿ ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡು ಹೋಗ್ಲಿಲ್ಲ ಅಂದ್ರೆ ಆಗಾಕತ್ತೇನ್ರಿ. ಸೊ ಇಲ್ಲಿ 6 ಮತ್ತು 7 ಏನು ಘಾಟ್ ಇರ್ತಲ್ಲ, ಅದ್ರ ನಡಕ ಡ್ರೈ ಫ್ರೂಟ್ಸ್ ತೊಗೊಂಡೇವು ನಾವೀಗ.
अपनी जुबान में।
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಇದನ್ನು ನಾನು ಮಿಕ್ಸರ್ ತೊಗೊಂಡನಿ. ಅಕ್ರೋಟ್ ಐತಿ ಇಲ್ಲಿ. ವೆರೈಟಿ ವೆರೈಟಿ ನಿಮಗೆ ಡಿಶಸ್ ನೋಡಕ್ಕೆ ಸಿಗ್ತಾವೆ. ಇಂಪೋರ್ಟೆಡ್ನು ಅದಾವ ಇಲ್ಲಿ ಒಂದಷ್ಟು. ಸೊ ನೋಡ್ರಿ ಇಲ್ಲಿ ತಿನ್ನೋಣ.
देखो
ಭಾಳ ಅಂದ್ರೆ ಭಾಳ ರೇಟ್ ಕಮ್ಮಿ ಸಿಗುತ್ತೆ ರೀ ಇಲ್ಲಿ. ಬಂದ್ರೆ ಅಂದ್ರೆ ಡ್ರೈ ಫ್ರೂಟ್ಸ್ ತೊಗೋದು ಮರಿಬೇಡ್ರಿ ಇಲ್ಲಿ. ಹೋಗಿ ಬೇ. ಸೊ ಇದೆ ನೋಡ್ರಿ ಶಾಮಿಯಾನ್ ವೆಜ್ ರೆಸ್ಟೋರೆಂಟ್, ಸಾರಿ ವೆಜ್ ಅಲ್ಲ, ಲಾಡ್ಜ್ ಆ್ಯಂಡ್ ರೆಸ್ಟೋರೆಂಟ್. ಒಳಗಂತೂ ಎಲ್ಲರೂ ಇದನ್ನ ರೆಕಮೆಂಡ್ ಮಾಡ್ರಿ. ಸೊ ಪಟ್ ಅಂತ ಹೋಗ್ತೀನ ಅಂತ. ಸೊ ಇದು ಹೆಂಗೈತೆ ನೋಡ್ರಿ, ಮಸ್ತ್ ಹೀಟ್ ಹೀಟ್ ಐತಿ ಇಲ್ಲಿ ಒಳಗೆ. ಸೊ ನಮ್ಮ ಆರ್ಡ್ರು ಬಂತ. ಆಂಬಿಯನ್ಸ್ ಚಲೋ ಐತಿ ಶಾಮಿಯಾನ ಅಂತ. ಸೊ ದಾಲ್ ಮಖನಿ, ಪಾಲಕ್ ಪನ್ನೀರ್, ರೈಸ್. ಓ, ನಾನು ನಿಮ್ಗೆ ಹಿಂದಿನ ವಿಡಿಯೋ ಒಳಗೆ ಹೇಳೇನು ಅನ್ಕೋತೀನಿ, ಕಾಶ್ಮೀರಿ ರೈಸ್ ಒಂದು ಟೈಪ್ ಡಿಫ್ರೆನ್ಸ್ ಅನ್ಸುತ್ತೆ. ಇಲ್ಲೇ ಬಟರ್ ನಾನ್ ಬಂದ. ಸೊ ನೋಡೋಣಂತ, ಟೇಸ್ಟ್ ನೋಡೋಣ ಹೆಂಗೈತಂತ. ಇಲ್ಲಿ ನೋಡ್ರಿ ಪಾಲಕ್ ಪನ್ನೀರ ರಾಹುಲ್ ಭಾಯ್ ಹಾಕೋತಾರೆ ಈಗ. ಪೂರ್ತಿ ಬಟರ್ ಬಿದ್ದೈತೆ ಎಲ್ಲದ್ರಾಗು. ಬೈ ಟೇಸ್ಟ್ ಕರಿಯ.
भाई, पहले सर्व कर लें। हम लोग आदत है ना ट्रेन में खाना आने के बाद डायरेक्ट टेस्ट करते हैं, इसलिए
<laughs>
पहले सर्व कर लेते हैं।
Rail fans for reason.
आए तो टैग करेंगे, dinner with OG rail fan.
Yes, thank you bhaiya. Dal makhani, palak paneer. So butter naan ತೊಗೊಳೋಣ, ಪಟ್ ಪಟ್ನ ಟೇಸ್ಟ್ ಮಾಡಿಬಿಡೋಣಂತ. ವಾವ್, ನಾನು
भाई निकाल लीजिए।
ಕ್ಯಾ ಬಡಿಯಾ ಮಸ್ತ್ ಐತಿ, ಸೂತ್ನಿಂಗ್ ಐತಿ. ಓಕೆ. ಮತ್ತು ಇಲ್ಲೊಂದೇನೋ ಚಟ್ನಿನೂ ಕೊಟ್ರ, ಟೇಸ್ಟ್ ಮಾತ್ರ ಬೆಸ್ಟ್ ಇತ್ತು. ನಾನು ಬೆಸ್ಟ್ ಐತಿ, ಇದು ಬೆಸ್ಟ್. ಚಟ್ನಿ ಪನ್ನೀರ್, ಪಾಲಕ್ ಪನ್ನೀರ್.
बहुत मस्त।
ಈ ಪನ್ನೀರ್ ಎಷ್ಟು ಸಾಫ್ಟ್ ಐತ್ರಿ, ವಾವ್, ಕ್ವಾಲಿಟಿ ಪನ್ನೀರ್. कैसा लगा आपको? No words.
अभी ट्राई कर रहे हैं।
<laughs> ಲೈವ್ ಟ್ರೈ ನೋಡೋಣ ಬರ್ರಿ ಒಂದು. <laughs> हाथ फ्रीज हो गए ना?
भाई पनीर कितना सॉफ्ट है।
बहुत सॉफ्ट है। हम रेलवे वाले हैं ना, हमको ओरिजिनल या ಮಸ್ತ್. ಹೊರಗೆ ಇಷ್ಟು ಥಂಡಿ ಒಳಗೆ ಅಡ್ಡಾಡಿ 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 ಕೈಯೆಲ್ಲ ಫ್ರೀಸ್ ಆಗ್ಯಾವು. ಅದು ಹಿಂಗೆ ಮಿಕ್ಸ್ ಮಾಡ್ಕೊಳಕ್ಕೆ ಅವತ್ತು ನೋಡ್ರಿ. One of the best paneer ನಾನು ನನ್ನ ಲೈಫ್ ಟೈಮ್ ಒಳಗೆ ತಿಂದಿದ್ದೆ. ನೋಡ್ರಿ ಇದು ಸಾಫ್ಟ್ನೆಸ್ ನೋಡ್ರಿ, ಪನ್ನೀರ್ ಬೆಸ್ಟ್. ಟೇಸ್ಟ್ ಹೆಂಗಿತ್ತಲ್ಲ ರೇಟು ಹಂಗೈತೆ ನೋಡ್ರಿ ಇಲ್ಲಿ. ಪಾಲಕ್ ಪನ್ನೀರ್ 300, ಹಂಡಿ ದಾಲ್ 265, ಬಟರ್ ರೋಟಿ 55. ರೇಟ್ ನಾಮಿನಲ್ ಐತಿ. ಟೋಟಲ್ 3 ಮಂದಿಗೆ ಈಗ ನಮ್ಮದು ಬಿಲ್ ಆತು 1330 ರೂಪಾಯಿ. ಸೊ ನಾನು ನಿಮ್ಗೆ ಹೇಳ್ಬೇಕಲ್ಲ, ಎಲ್ಲೋ ಹೋದಲ್ಲಿ ಅಂದ್ರೆ ಏನೇನೆಲ್ಲ ಆಗತ್ತೆ ಅಂತೇಳಿ. ಸೊ ನೀವು ಬರತ್ತರ ಅಂದ್ರೆ ಶಾಮಿನ ಟ್ರೈ ಮಾಡ್ಬೋದು, ಮಸ್ತ್ ಐತೆ ರೆಸ್ಟೋರೆಂಟ್. ಸೊ ಈಗ ಹೋಗೋಣಂತ ಅಡ್ಡಾಡೋಣ ಲಾಲ್ ಚೌಕ ನೈಟ್ ಟೈಮ್ ಒಳಗೆ ಹೆಂಗೆ ಕಾಣತ್ತಂತೇಳಿ ನೋಡೋಣಂತ. ಫೈನಲಿ ಈಗ ನಾವು ಗಾಡಿ ಒಳಗೆ ಬುಕ್ ಮಾಡ್ಕೊಂತೀವಿ. ಈಗ ಲಾಲ್ ಚೌಕಿಗೆ ಹೋಗೋಣ ಫಸ್ಟ್. ನಾನು ಸ್ಟಾಪ್ ಆಡ್ ಮಾಡಿ ಊಬರ್ ಒಳಗೆ ಅಲ್ಲಿಗೆ ಹೋಗಿ ಅಲ್ಲಿಂದ ಲಾಸ್ಟ್ ರೂಮಿಗೆ ಹೋಗ್ಬಿಡೋಣಂತ. ಸೊ ನಾವೀಗ ಬಂದೇವಿ ನಾರ್ತ್ ಫ್ರೆಶ್ 24/7 the super ಮಾರ್ಕೆಟಿಗೆ. ಇಲ್ಲೇ ನೀವು 24/7 ಏನು ಬೇಕಾದ್ರೆ ತೊಗೋಬೋದು. ರಾಜ್ಬಾಗ್ ಒಳಗೆ ಬರುತ್ತೆ ಇದು. ಸೊ ನಮಗೆ ಚಿಪ್ಸ್ ಅದು ತೊಗೋದಿತ್ತು ಸ್ವಲ್ಪ, ಅದಕ್ಕೆ ಇಲ್ಲೇ ನಾವು ಸ್ಟಾಪ್ ಮಾಡೇವಿ. ನಾಳೆ ಬೆಳಗ್ಗೆ ಟ್ರೈನ್ ಐತಿ, ಅದನ್ನ ಹಿಡಿಬೇಕು. ಕಾಶ್ಮೀರ್ ಸ್ವೀಟ್ಸ್ ಎಲ್ಲ ನೋಡ್ರಿಲ್ಲೇ, ಕೇಸರಿ ಬಿಳಿ ಹಸಿರಿಂದ ಮಿಂಚಾದತಿ. ಇದು ನೋಡಿ ಖುಷಿ ಆಗತ್ತೆ. ತಡ್ರಿ ತೋರಿಸ್ತಾನೆ ಎಲ್ಲಿ ಅಂತಂತೇಳಿ. ಶ್ರೀ ಪ್ರತಾಪ್ ಮ್ಯೂಸಿಯಂ ಅಂತ ನೋಡ್ರಿ ಇದು. ಇಲ್ಲಿಂದ ನಾವು ಕ್ರಾಸ್ ಆಗತ್ತೇವೆ ಈಗ.
Foot bridge towards Lal Chowk.
Lal ಚೌಕಿಗೆ ಹೋಗಕ್ಕೆ ಫುಟ್ ಬ್ರಿಡ್ಜ್ ನೋಡ್ರಿ ಇಲ್ಲಿ. ಕೇಸರಿ ಬಿಳಿ ಹಸಿರಿಂದ ಮಿಂಚಾತತೆ. ವಾವ್.
ये वॉक साइकिलिंग करने के लिए ट्रैक बना है।
ಎಲೆಕ್ಟ್ರಿಕ್ ಸೈಕಲ್ ಸಿಗುತ್ತೆ. हाँ, इधर ऑनलाइन उधर ही पेमेंट करके नहीं ರೆಂಟಲ್ ಸೈಕಲ್ ಐತೆ ನೋಡ್ರಿ ಇಲ್ಲಿ ಲಾಲ್ ಚೌಕದ ಮುಂದೆ ನಿಮಗೆ.
हाँ, रेंटल होता है। जॉब।
14th Avenue Bakery, फिर Radisson Hotel.
14 Avenue Bakery.
Famous pastry, coffee.
Famous sir.
वहाँ का 14th Avenue franchise brand है।
ವಾ, 14 Avenue Bakery, Radisson.
Radisson Hotel.
ಹಾಂ,
पहले यहाँ पे एक पैलेस हुआ करता था महाराजा का।
ಮಹಾರಾಜ ಪ್ಯಾಲೇಸ್ ಹರಿ ಸಿಂಗ್
हाँ, इधर। हाँ।
ಮಹಾರಾಜ ಹರಿ ಸಿಂಗ್ ಇರ್ಬೋದು ನೀವು, ಕಾಶ್ಮೀರದ ರಾಜ ಇದ್ದ, ಅವ್ರದ್ದು ಪ್ಯಾಲೇಸ್ ಇತ್ತಂತ. ಈಗ ಅದು ಹೋಟೆಲ್ ರ್ಯಾಡಿಸನ್ ಆಗೈತಿ. Thank you sir information.
तो वो पैलेस को डिस्ट्रॉय करके बनाया।
हाँ, ये डिस्ट्रॉय करके
ಡೆಸ್ಟ್ರಾಯ್ ಮಾಡಿ ಕಟ್ಟಾರ ನೋಡ್ರಿ.
पूरा बहुत रूम। ये इधर हाउस बोट डिजाइन का है।
ಜೇಲಂ ರಿವರ್ ನೀವು ಕೇರ್ಬೋದು, ಪುಣೆ ಜಮ್ಮು ತವಿ ಎಕ್ಸ್ಪ್ರೆಸ್ ಐತಿ ಜೇಲಂ ಅಂತೇಳಿ. ಸೊ ಇದು ಅನಂತ್ನಾಗಲ್ಲಿ, ಅನಂತ್ನಾಗ ಕಾಜಿಕುಂಡ್ ನಡಕಿರುವಂಥ ವೇರಿನಾಗಿಂದ ಸ್ಟಾರ್ಟ್ ಆಗಿ ಅಲ್ಲಿ ಸ್ಪ್ರಿಂಗ್ ಐತೆ ಅದರದ್ದು, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಪಾಕಿಸ್ತಾನ್ ಒಳಗೆ ಹೋಗುತ್ತೆ ನೋಡ್ರಿ ಜೇಲಂ ನದಿ. ಸೊ ಲಾಲ್ ಚೌಕದ ಆಜು ಬಾಜು ಏರಿಯಾ ನೋಡ್ರಿ ಇದೆಲ್ಲ. ಪೂರ್ತಿ ಶ್ರೀನಗರಕ್ಕೆ ಹೆಸರು ಬಿಳಿ ಹೆಸರು ತುಂಬೈತ್ರಿ. ಇದನ್ನ ನೋಡಿ ಮತ್ತು ಇದಕ್ಕಿಂತ ಹೆಚ್ಚಿಗೆ ಖುಷಿ ಇನ್ನೇನಾಗತ್ತೆ ಹೇಳ್ರಿ.
चिनार
ಐಕಾನಿಕ್ ಲಾಲ್ ಚೌಕದ ವಾಚ್ ಟವರ್ ರೀ
ये सारे वो काम कर
ಇದು. ಭಾಳ ಹಿಸ್ಟೋರಿಕ್ ಮೂಮೆಂಟ್ಸಿಗೆ ಸಾಕ್ಷಿನೂ ಆಗೈತಿ ಇದು ಲಾಲ್ ಚೌಕ್ ಏರಿಯಾ. ಸೊ ನಿಮಗೆ ತೋರಿಸ್ಬೇಕಂತ ಬಂದಿದ್ದಿಲ್ಲ. ಸೊ ಲಾಲ್ ಚೌಕಿಗೆ ಬಂದಿವಿ. ಐಕಾನಿಕ್ ಟವರ್ ಇದೆ. ಎಷ್ಟೋ ಹಿಸ್ಟೋರಿಕ್ ಕ್ಷಣಗಳಿಗೆ ಇದು ಸಾಕ್ಷಿ ಆಗೈತ್ರಿ. ಇಲ್ಲಿ ಇದೊಂದು ಎಲ್ಲರಿಗೂ ಬರ್ಬೇಕಂತ ಆಸೆ ಇರುತ್ತೆ, ಯಾರು ಶ್ರೀನಗರ ಬರ್ಬೇಕಂತಂತಂದ್ರು. ಭಾಳ ಸಮೀಪ ಐತಿ ಇದು ನಮ್ಮ ಹೋಟೆಲಿಂದ.
यहाँ पे हम लोग ऐसे नहीं आ सकते थे पहले, अब लगता है कि इंडिया में है।
ಹಾಂ, ಮಸ್ತ್ ಫೀಲಿಂಗ್ ರೀ ಇದು. ಪ್ರೌಢ ನಾರ್ಮಲ್ ಆಗಿ ಬರೋಕ್ಕಾಗ್ತಿರ್ಲಿಲ್ಲ 370.
एक सेकंड के लिए अपना मोबाइल दो एक।
ಸೊ ಇದು ಲಾಲ್ ಚೌಕ್ ಏರಿಯಾ. ಇಲ್ಲಿ ಒಂದು ಕುಂದ್ರಾಕ್ದು ಎಲ್ಲ ಜಾಗನೂ ಮಾಡ್ಯಾರ. ಸೊ ಬಂದ್ರೆ ಅಂದ್ರೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ನಾವು ರಾತ್ರಿ ಟೈಮ್ದಾಗ ಬಂದೀವಿ, ಹಾಟ್ ಟೈಮ್, ಅದ್ರ ಸಂಬಂಧ ಅಡ್ಡಾಡಕ್ಕಾಗಂಗಿಲ್ಲ. ಶ್ರೀನಗರದ ಫೇಮಸ್ ಏರಿಯಾ ಲಾಲ್ ಚೌಕ್.
पहले यहाँ फ्लैग लगा।
जाने देते ही नहीं।
ಹಾಂ, ಮೊದಲಿಲ್ಲೇ ಫ್ಲಾಗ್ ಹೋಸ್ಟಿಂಗ್ ಆಗ್ತಿರ್ಲಿಲ್ಲ ರೀ, ಇಂಡಿಯಾ ಫ್ಲಾಗ್ ಏನೈತಲ್ಲ. ಈಗ ರೀಸೆಂಟ್ ಬೆಳವಣಿಗೆಯಿಂದ ನೋಡ್ಬೋದು ನೀವು ಇಲ್ಲೇ ಪ್ರತಿಯೊಂದೂ ಕೇಸಿ ಬಿಳಿ ಹಸಿರು ಮಾಡ್ಬಿಟ್ರೆ.
ये वहाँ पे कारगिल वॉर में जो शहीद हो गए थे, उनके मेमोरी में बनाया हुआ है।
War memorial.
Memorial जैसा थोड़ा।
इधर सर?
हाँ, आगे प्रताप पार्क के अंदर।
ಓಕೆ. ಪ್ರತಾಪ್ ಪಾರ್ಕ್ ಒಳಗೆ ಕಾರ್ಗಿಲ್ ವಾರ್ ಮೆಮೋರಿಯಲ್ ಇದೆ. ಇಲ್ಲಿ ಮೆಮೊರಿ ಸಂಬಂಧ ಮಾಡ್ಯಾರ ಅಂತ. ಮೇಜರ್ ವಿಕ್ರಮ್ ಬಾತ್ರಾ ಅವ್ರದ್ದು ನೆನಪಿನ ಒಳಗೆ.
ये ना बना हुआ वॉल जैसा दीवार दिख रहा है?
ಹಾಂ ಸರ್. ಇದ ನೋಡ್ರಿ, ಕಾರ್ಗಿಲ್ ವಾರ್ ಮೆಮೋರಿಯಲ್ ಲಾಲ್ ಚೌಕದ ಮುಂದೆ ಮಾಡ್ಯಾರ. ಬಟ್ ಆ್ಯಕ್ಚುಯಲ್ ಕಾರ್ಗಿಲ್ ಒಳಗೆ ಐತಿ ಮೆಮೊರಿಯಲ್, ಇಲ್ಲೊಂದು ಹಂಗೆ ರಿಪ್ರೆಸೆಂಟೇಷನ್ ಸಂಬಂಧ ಮಾಡ್ಯಾರ. Thank you sir. ಚಲಿ. ಎಲ್ಲರಿಗೂ ಶುಭ ಮುಂಜಾನೆ ರೀ. ಈಗ ಫೈನಲಿ ಚೆಕ್ಔಟ್ ಮಾಡೋ ಟೈಮ್ ಬಂದೈತಿ. ನಾವೀಗ ವಾಪಸ್ ಈ ಹೋಟೆಲ್ನ ಚೆಕ್ಔಟ್ ಮಾಡಿ ಈಗ ಕಟ್ರಾಗ ಹೊಂಟೇವಿ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಮಸ್ತ್ ಅಡ್ಡಾಡಿದ್ವಿ ನಾವು. ಭಾಳ ಏನು ಎಕ್ಸ್ಪ್ಲೋರ್ ಮಾಡಲಿಲ್ಲ, ಯಾಕಂದ್ರೆ ಟೈಮು ಇರಲಿಲ್ಲ ನಮ್ಗೆ. ನೆಕ್ಸ್ಟ್ ಒಂದು ಟೈಮ್ ಬಂದು ಗುಲ್ಮರ್ಗ ಸೋನ್ಮರ್ಗ ಎಲ್ಲ ಮಸ್ತ್ ಎಕ್ಸ್ಪ್ಲೋರ್ ಮಾಡೋಣಂತ. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋಸ್ದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.